ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಸಿಂಪಲ್ ಆಗಿ, ಅಂದರೆ ಇವತ್ತಿನ ವಿಶೇಷವಾಗಿ ಕೊನೆ ಸೋಮವಾರವಾಗಿ ಏನೆಲ್ಲ ಮಾಡಬೇಕು ಅನ್ನೋದು ಒಂದೆರಡು ಮಾತಲ್ಲಿ ಡಿಸ್ಕಸ್ ಮಾಡೋಣ. ಯಾಕಂದರೆ ಈ ಮಾಸ ಫುಲ್ಲು ಇಂಪಾರ್ಟೆಂಟೇ. ಕಾರ್ತಿಕ ಮಾಸ ಆಗಿರೋದ್ರಿಂದ ಸೋಮವಾರಗಳು ಎಸ್ಪೆಷಲಿ ಶಿವನಿಗೆ ಆರಾಧನೆ ಮಾಡೋದು. ಆದರೆ ನಾವು ಇಡೀ ತಿಂಗಳಲ್ಲಿ ನಾವು ಈ ಪೂಜೆ ಮಾಡಲಿಕ್ಕೆ ಆಗಿಲ್ಲ, ಕಾರ್ತಿಕ ಮಾಸನ ನಾವು ಇಲ್ಲಿ ಪ್ರಯತ್ನಪೂರ್ವಕವಾಗಿ ರಿಸಲ್ಟ್ ಪಡೆಯೋದಕ್ಕೆ ಆಗಲಿಲ್ಲ ಅಂತ ಬಯಸ್ತಾ ಇರೋರು, ಈಗಲೂ ಸಹ ಈ ಮಂತೆಲ್ಲ ನಾನು ಪೂಜೆನೇ ಮಾಡಲಿಲ್ಲ, ಒಂದು ದೀಪನೂ ಹಚ್ಚಿಲ್ಲ ಅಂತ ಕೊರಗ್ತಾ ಇರೋವ್ರಿಗೂ, ಅಂದರೆ ಇವತ್ತು ಈ ಕೊನೆ ಒಂದು ದಿವಸ ನೀವು ದೀಪ ಆರಾಧನೆ ಮಾಡೋದ್ರಿಂದ ಸಹ ಈ ಇಡೀ ತಿಂಗಳು ಪೂಜೆ ಮಾಡಿದಷ್ಟು ಫಲ ಸಿಗ್ತದೆ. ಇಡೀ ತಿಂಗಳೆಲ್ಲ ನಿಮ್ಮ ಲೈಫಲ್ಲೇ ಒಳ್ಳೆಯ ಡೇಸ್ ಸ್ಟಾರ್ಟ್ ಆಗಬೇಕು ಅಂದರೆ ಇವತ್ತು ವಿಶೇಷವಾಗಿ ಶಿವನ ಒಂದು ಅನುಗ್ರಹ ಇರೋ ದಿವಸ ಅಂತಲೇ ಹೇಳ್ಬಹುದು. ಕೊನೆ ಸೋಮವಾರ ಆಗಿರೋದ್ರಿಂದ ಈ karthika somavara ದಿನ ನೀವು ಏನು ಮಾಡಿದ್ರೆ ನೀವು ಮಾಡಿರೋ ಒಂದು ಕರ್ಮ ಕರ್ಮಗಳು ತೊಲಗಿ, ಅಂದರೆ ಪಿತೃದೋಷಗಳಾಗಿರಬಹುದು, ಯಾವುದೇ ರೀತಿ ಒಂದು ದೋಷ ಆಗಿರಬಹುದು, ದೋಷ ನಿವಾರಣೆ ಮಾಡ್ಕೊಳ್ಳೋದು ಜೊತೆಗೆ ಅನುಗ್ರಹ ಪಡೆಯೋದು. ಶಿವನ ಅನುಗ್ರಹಕ್ಕೆ ಪಾತ್ರರಾಗಬೇಕಂದ್ರೆ ಆತನಿಗೆ ಪೂಜೆ ಸಲ್ಲಿಸಬೇಕಷ್ಟೆ. ನಮ್ಮ ಬಳಿ ಏನಿದೆಯೋ ಅದರಲ್ಲಿ ಆಡಂಬರ ಬೇಕು ಅಂತ ಶಿವ ಎಂದು ಕೇಳೋದಿಲ್ಲ. ನೀವು ಯೂನಿವರ್ಸ್ನ ಶಿವನ ರೂಪದಲ್ಲಿ ನೋಡೋರಾಗಿದ್ದರೆ, ಸೊ ಯಾಕಂದರೆ ನಿಮ್ಮ ಬಳಿ ಏನಿದೆಯೋ ಅದರಲ್ಲೇ ಅದನ್ನು ಪೂಜೆ ಮಾಡಿ ಆರಾಧನೆ ಮಾಡಿ ನಿಮ್ಮ ಒಂದು ಸಂಕಲ್ಪವನ್ನು ದೇವರ ಮುಂದ್ಗಡೆ ಇಡಬೇಕು. ಇದೆಲ್ಲ ಕೊಟ್ಟಿರೋದಕ್ಕೆ thank you, ಮತ್ತು ಇದು ಪಡಿಬೇಕು ಅಂತ ಆಶಿಸ್ತಾ ಇದ್ದೀನಿ ಅಂತ ಒಂದು ಸಂಕಲ್ಪವನ್ನು ಹೇಳ್ತಾ ನಿಮ್ಮ ಇಷ್ಟಾರ್ಥಗಳೇನಿದೆಯೋ ಅದನ್ನು ಭಗವಂತನ ಮುಂದ್ಗಡೆ ಇಟ್ಟುಬಿಟ್ಟು ಈ ಒಂದು ದೀಪಾರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು. ಅದು ಏನು ಅಂದರೆ ತೆಂಗಿನಕಾಯಿ ದೀಪಾರಾಧನೆ ಮಾಡಿ. ವಿಶೇಷವಾಗಿ ಕಾರ್ತಿಕ ಮಾಸದಲ್ಲೆಲ್ಲ ದೀಪಾರಾಧನೆ ಇಂಪಾರ್ಟೆಂಟ್. ನೀವು ಮಣ್ಣಿನ ದೀಪ ಹಚ್ಬೋದು, ಮತ್ತು ಇಲ್ಲಿ ಅಕ್ಕಿ ಹಿಟ್ಟು ದೀಪಗಳು ಹಚ್ತಾರೆ ಕೆಲವರು, ಬೇರೆ ಬೇರೆ ಥರ ದೀಪ ದೀಪಾರಾಧನೆ ಮಾಡಬಹುದು. ಆದರೆ ಕನಿಷ್ಠ ಇವತ್ತು ಎಸ್ಪೆಷಲಿ ಇವತ್ತು ಒಂದು ತೆಂಗಿನಕಾಯಿನ ಪರ್ಚೇಸ್ ಮಾಡಿ ಅದನ್ನು ಚೆನ್ನಾಗಿ ತೊಳೆದು ಅದರದ್ದು ಜುಟ್ಟು ನಾರೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಕ್ಲೀನಾಗಿ ತೆಗೆದು ಅದನ್ನು ಚೆನ್ನಾಗಿ ಒಡೆದು ಎರಡು ಪೀಸ್ ಮಾಡಿ ಆ ನೀರನ್ನು ಅಭಿಷೇಕಕ್ಕೆ ಅಂದರೆ ನೀವು ಪೂಜಾ ಪರ್ಪಸ್ ಆಗಿ ಯೂಸ್ ಮಾಡಬಹುದು ಅಥವಾ ನೈವೇದ್ಯವಾಗಿ ಇಡಬಹುದು. ಇದು ಆದಷ್ಟು ಶಿವನ ಬಲಿ ಅಂದರೆ ದೇವಸ್ಥಾನಗಳ ಬಲಿ ಮಾಡಿದ್ರೆ ಒಳ್ಳೆಯದು. ಇಲ್ಲ ನಮ್ಗೆ ಇವತ್ತು ದೇವಸ್ಥಾನಕ್ಕೂ ವಿಸಿಟ್ ಮಾಡೋಕೆ ಆಗ್ತಿಲ್ಲ ಅಂದರೆ ಮನೆ ಮುಂದೆ ತುಳಸಿ ಗಿಡದ ಮುಂದಗಡೆ ಇಟ್ಟುಬಿಟ್ಟು ಪೂಜೆ ಅನ್ನೋದು ಮಾಡ್ಬೋದು. ಇದನ್ನು ಈ ಒಂದು ತೆಂಗಿನಕಾಯಿ ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಅದೃಷ್ಟ ಐಶ್ವರ್ಯ ಅನ್ನೋದು ವೃದ್ಧಿ ಆಗುತ್ತೆ. ಜೊತೆಗೆ ನಿಮ್ಮ ಕರ್ಮ ಪಾಪಗಳು ತೊಲಗಿ ನಿಮಗೆ ವಿಮುಕ್ತಿ ಸಿಗ್ತದೆ. ಅಂದರೆ ಈ ಕರ್ಮ ಪಾಪಗಳಿಂದ ಏನೆಲ್ಲ ಅನುಭವಿಸ್ತಾ ಇರ್ತೀರ ಅದರಿಂದ ವಿಮುಕ್ತಿ ಸಿಗ್ತದೆ. ಒಳ್ಳೆ ಡೇಸ್ ಅನ್ನೋದು, ಲೈಫ್ ಸ್ಟೈಲು ಒಂದು ಚೇಂಜ್ ಅನ್ನೋದು ಕಾಣಬಹುದು ಪಾಸಿಟಿವ್ ಆಗಿ. ಈ ದೀಪಾರಾಧನೆಯ ವಿಶೇಷತೆ ಏನು ಅಂದರೆ ಬೆಳಕು ತುಂಬಿಸ್ಕೊಳ್ಳೋದು. ನಮ್ಮ ಜೀವನದಲ್ಲಿರೋ ಕತ್ಲನ್ನು, ಅದು ನೆಗೆಟಿವ್ ಎನರ್ಜಿ ಅನ್ಕೋಬಹುದು, ಹೆಲ್ತ್ ಇಶ್ಯೂಸ್ ಅನ್ಕೋಬಹುದು, ಸುತ್ತಲೂ ಇರೋ ವಾತಾವರಣ ನೆಗೆಟಿವ್ ಆಗಿ ಅಂದರೆ ಕತ್ತಲಾಗಿ ಇರೋದು, ಕತ್ಲನ್ನು ಇಲ್ಲಿ ನೆಗೆಟಿವ್ಗೆ ಹೋಲಿಸೋಣ, ಅದರಲ್ಲಿ ಬೆಳಕು ತುಂಬಿಸ್ಕೊಳ್ಳೋದಕ್ಕೆ ಈ ಕಾರ್ತಿಕ ಮಾಸ ಅನ್ನೋದು ವಿಶೇಷವಾಗಿ ದೀಪಾರಾಧನೆ ಮಾಡಬೇಕು ಅಂತ ನಿಯಮ ಇದೆ. ಪುರಾತನ ಕಾಲದಿಂದ ಅದನ್ನು ನಡ್ಸ್ಕೊಂಡು ಬರ್ತಾ ಇರೋದು ಅದಕ್ಕಂತಾನೆ ಬೆಳಕು ತುಂಬಿಸ್ಕೊಬೇಕು ನಮ್ಮ ಜೀವನದಲ್ಲಿ, ನಮ್ಮ ಸುತ್ತಲೂ ವಾತಾವರಣ ಒಂದು ಗ್ಲೋನೆಸ್ ಅನ್ನೋದು ಕ್ರಿಯೇಟ್ ಮಾಡ್ಕೊಬೇಕು ಅಂತ. ಸೊ ಯೂನಿವರ್ಸ್ ನಿಯಮನೇ ಅದು, ನಮಗೇನು ಬೇಕೋ ನಾವು ಅದು ಕ್ರಿಯೇಟ್ ಮಾಡ್ಕೊಬೇಕು. ಅದು ಬೆಳಕು ರೂಪದಲ್ಲಿ ಕ್ರಿಯೇಟ್ ಮಾಡಿಕೊಂಡು ಆ ಬೆಳಕಲ್ಲಿ ನಾವಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಲೈಫ್ ಅಲ್ವಾ? ಸೊ ಹಾಗಾಗಿ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಈ ಕಾರ್ತಿಕ ಮಾಸ ಅನ್ನೋದನ್ನು ತುಂಬ ಇಂಪಾರ್ಟೆಂಟ್ ಡೇ ಆಗಿದೆ ಇವತ್ತು, ಎಸ್ಪೆಷಲಿ ಕೊನೆ ಸೋಮವಾರ. ಸೊ ಮಿಸ್ ಮಾಡದೆ ಈ ಒಂದು ತೆಂಗಿನಕಾಯಿ ದೀಪಾರಾಧನೆ ಮಾಡಿ. ಅಂದರೆ ಮೂರು ಬತ್ತಿಗಳು ಹಾಕಬೇಕು, ಒಂದೊಂದು ಬತ್ತಿನಲ್ಲಿ ಎರಡೆರಡು ಬತ್ತಿ ಹಾಕಿ ಮೂರು ಬತ್ತಿಗಳು ಹಾಕಿ, ಒಂದು ಚಿಪ್ಪೆನಲ್ಲಿ ಮೂರು ಬತ್ತಿಗಳಿರಬೇಕು, ಜಾಯಿನ್ ಆಗಿ ಹಾಕಿ, ಒಂದೊಂದಕ್ಕೂ ಎರಡೆರಡು ಹಾಕಿ. ಈ ಕಡೆ ಇನ್ನೊಂದು ಚಿಪ್ಪೆನಲ್ಲಿ ಮೂರು ಬತ್ತಿ ಹಾಕಿ, ಅದನ್ನು ಎರಡೆರಡು ಬತ್ತಿಗಳು ಸೇರಿ ಮೂರು ದೀಪ, ಈ ಚಿಪ್ಪೆನಲ್ಲಿ ಮೂರು ದೀಪ, ಈ ಚಿಪ್ಪೆನಲ್ಲಿ ಮೂರು ದೀಪ ಇರಬೇಕು. ಸೊ ಒಟ್ಟು ಆರು ದೀಪ ಆಗುತ್ತೆ. ಆರು ಅಂದರೆ ಶುಕ್ರನ ಅನುಗ್ರಹ ನಮಗಿಲ್ಲಿ. ಒಳ್ಳೆ ತೆಂಗಿನಕಾಯಿ ಒಳಗಡೆ ಯಾವ ಕಲರ್ ಇರುತ್ತೆ? White colour. ನಾವು ಇಲ್ಲಿ ವೈಟನ್ನು ಅಂದರೆ ಪೂರ್ತಿ ಒಂದು ಫಲವನ್ನು ನಾವು ನೈವೇದ್ಯ ಕೊಡ್ತಾಯಿದ್ದೀವಿ. ನಮ್ಮಲ್ಲಿರೋ ಕಲ್ಮಶಗಳನ್ನೆಲ್ಲ ತೊಲಗಿಸ್ಕೊಂಡು ನಮ್ಮ ಒಂದು ಈಗೋಗಳನ್ನ ಎಲ್ಲ ದಾನ ಮಾಡ್ದಂಗೆ ಇಲ್ಲಿ. ಆ್ಯಕ್ಚುಲಿ ಇಲ್ಲಿ ತೆಂಗಿನಕಾಯಿನೇ ಯಾಕೆ ದಾನ ಧರ್ಮ ಕೊಡಿ ಅಂತಾರೆ, ಅದು ನಿಮ್ಗೆ ಗೊತ್ತೇ ಇರ್ಬೋದು. ಅದು ಪೂರ್ಣ ಫಲ ಅಂತ. ನಮ್ಮಲ್ಲಿರೋ ಈಗೋಗಳನ್ನು, ನಮ್ಮಲ್ಲಿರೋ ಒಂದು ಈಗೋ ಏನಿರುತ್ತೆ ಅದು ಗರ್ವಿಷ್ಠತನ ಅಂತ ಹೇಳ್ತೀವಲ್ಲ, ಸೊ ಅದನ್ನೆಲ್ಲ ನಾವು ದೇವರ ಹತ್ರ ಬಿಟ್ಬಿಡೋದು. ಅದಕ್ಕೆ ಪೂರ್ಣ ಫಲ ಕೊಡಿ. ನಿಮ್ಮಲ್ಲಿರೋ ಈಗೋಗಳು, ಕೋಪ ತಾಪಗಳು, ವೈರತ್ವ, ಶತ್ರುತ್ವ, ಪಾಪಗಳು, ಕರ್ಮಗಳು, ಇದನ್ನೆಲ್ಲ ದೇವ್ರ ಹತ್ರನೇ ಬಿಟ್ಬಿಟ್ರೆ ನಮ್ಮ ಜೀವನ ಅನ್ನೋದು ಸ್ವಚ್ಛವಾಗಿರ್ತದೆ. ಹಾಗಾಗಿ ಪೂರ್ಣ ಫಲ ಕೊಡಿ ಅಂತಾರೆ. ಕೆಲವರು ದೇವಸ್ಥಾನಕ್ಕೆ ಹೋಗ್ತಾರೆ, ತೆಂಗಿನಕಾಯಿನ ಒಡ್ಸ್ಕೊಂತಾರೆ, ಒಂದು ಚಿಪ್ಪೆ ದೇವ್ರಿಗೆ ಕೊಡ್ತಾರೆ, ಇನ್ನೊಂದು ಎತ್ಕೊಂಡ್ಬರ್ತಾರೆ. ಅರ್ಧ ಕರ್ಮ ನೀವೇ ವಾಪಸ್ ತಗೊಂಬಂದಂಗೆ. ಸೊ ದೀಪಾರಾಧನೆ ಮಾಡಿ ಅಲ್ಲಿ ದೇವರಿಗೆ ನೀವು ತೆಂಗಿನಕಾಯಿ ಒಡೆದ್ರೆ ಅದನ್ನು ಆದಷ್ಟು ತಗೊಂಬರೋಕ್ಕೆ ಟ್ರೈ ಮಾಡಬೇಡಿ. ಅಲ್ಲಿ ಯಾರಿಗಾರೇ ಬೇಕಿದ್ರೆ ದಾನ ಧರ್ಮ ಮಾಡಬಹುದು, ತಿನ್ನಬೇಕು ಅಂತ ಇರ್ತಾರಲ್ಲ ಅಂಥವ್ರಿಗೆ, ನೀಡ್ಫುಲ್ ಇರೋ ಅಂಥವ್ರಿಗೆ, ಅಥವಾ ಹೊಸದನ್ನೇ ಒಂದು ಪರ್ಚೇಸ್ ಮಾಡಿ ಕೊಡಿ. ಈ ರೀತಿ ದೀಪಾರಾಧನೆಯಲ್ಲಿನೂ ಒಂದು ಅರ್ಥ ಇದೆ, ತೆಂಗಿನಕಾಯಿನಲ್ಲಿ ಒಂದು ಅರ್ಥ ಇದೆ. ಇದು ತಿಳ್ಕೊಳ್ತೀರಾ ಎಲ್ಲರೂ, ನಮ್ದು ಎರಡು ಚಿಪ್ಪೆ ಇದೆ ಕೊಡಿ. ಕಿತ್ತಾಡಿರೋದು ಒಂದು ಸಂದರ್ಭಗಳನ್ನು ನಾನು ಕೂಡ ಗಮನಿಸಿದ್ದೀನಿ. ನಮಗೆ ಎರಡು ಚಿಪ್ಪೆ ಬೇಕು, ಈ ರೀತಿ ಸಿಲ್ಲಿಯಾಗೆಲ್ಲ ಬಿಹೇವ್ ಮಾಡ್ತಾರೆ. ಸೊ ಅವರಿಗೆ ಅದು ಪರಮಾತ್ಮ ಗೊತ್ತಿಲ್ಲ, ಅದರ ಹಿಂದ್ಗಡೆ ಇರೋ ಒಂದು ಅರ್ಥ ಗೊತ್ತಿಲ್ಲ, ಏನಕ್ಕೆ ತೆಂಗಿನಕಾಯಿನ ನಾವು ದೇವರಿಗೆ ಸಮರ್ಪಣೆ ಮಾಡ್ತೀವಿ ಅಂತ. ಸೊ ಸಮರ್ಪಣೆ ಮಾಡಿದ್ದ ತೆಂಗಿನಕಾಯಿ ಅದು ದೀಪ ರೂಪದಲ್ಲಾಗಿರಬಹುದು, ನೈವೇದ್ಯ ರೂಪದಲ್ಲಾಗಿರಬಹುದು, ಪೂಜೆ ರೂಪದಲ್ಲಾಗಿರಬಹುದು, ಅದನ್ನು ಅಲ್ಲೇ ಕೊಟ್ಬಿಟ್ಟು ಬನ್ನಿ, ಯಾರಿಗಾದ್ರೂ ಬೇಕ್ ಬೇಕಿದ್ದವರಿಗೆ ಕೊಟ್ಬಿಟ್ಟು ಬನ್ನಿ. ಈ ರೀತಿ ಮಾಡಿ ನೋಡಿ. ಈ ದೀಪಾರಾಧನೆಯಿಂದ ನಿಮಗೆ ಒಳ್ಳೆಯ ಅದೃಷ್ಟವನ್ನು ನೀವು ಪಡಿಬಹುದು. ಜೊತೆಗೆ ಇವೆಲ್ಲನೂ ಮಾಡೋಕ್ಕಾಗ್ತಿಲ್ಲ ನಮಗೆ, ದೀಪಾರಾಧನೆಯೂ ಮಾಡೋಕ್ಕಾಗ್ತಿಲ್ಲ ಅಂತ ಬಯಸೋರು ಆಪ್ಷನ್ ಇನ್ನೊಂದಿದೆ. ಕನಿಷ್ಠ ಒಂದು ಹನಿ ಬಾಟಲ್, ಅಂದರೆ ಜೇನುತುಪ್ಪ ಬಾಟಲ್, ಚಿಕ್ಕದಾಗಿ ಜೇನುತುಪ್ಪ ಬಾಟಲ್ ಜೊತೆಗೆ ಒಂದಷ್ಟು ಅಕ್ಷತೆ ಕಾಳುಗಳು. ಅಕ್ಷತೆ ಕಾಳುಗಳು ಈಗ ರೆಡಿಮೇಡ್ ಸಿಗ್ಬೋದೇನೋ, ಮನೆಯಲ್ಲಿ ಪ್ರಿಪೇರ್ ಮಾಡೋಕ್ಕೆ ಕಷ್ಟ ಆದರೆ ರೆಡಿಮೇಡ್ ಅಕ್ಷತೆ ಕಾಳು ಬರುತ್ತೆ, ಆ ಒಂದು ಪ್ಯಾಕೆಟ್ ಆಗಿರಬಹುದು, ಹನಿ ಬಾಟಲ್ ಆಗಿರಬಹುದು, ಇದನ್ನು ಸಹ ಎತ್ಕೊಂಡೋಗಿ ಆಪ್ಷನ್ ಆಗಿ ಕೊಡಿ. ಆ ತೆಂಗಿನಕಾಯಿ ಅನ್ನೋದನ್ನು ನೀವು ಕೊಡೋಕ್ಕಾಗಿಲ್ಲ ಅಂದರೆ ಇದನ್ನು ಆಪ್ಷನ್ ಆಗಿ ಕೊಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಕನಿಷ್ಠ ಇದನ್ನಾರೇ ಮಾಡಿ, ಅಕ್ಷತೆ, ಹನಿ ಬಾಟಲ್, ಚಿಕ್ಕದಾದ ಜೇನುತುಪ್ಪದ ಬಾಟಲನ್ನು ನೀವು ಕೊಟ್ಟರೆ ಏನಾಗುತ್ತೆ, ಇವತ್ತು ಅದು ಅಭಿಷೇಕಕ್ಕೆ ಬಳಸಿದ್ರೆ ತುಂಬ ಒಳ್ಳೆಯದು. ಆಲ್ಮೋಸ್ಟ್ ಈವ್ನಿಂಗ್ ಅಭಿಷೇಕ ಇವತ್ತು ಮಾಡಬಹುದು, ಸೋಮವಾರ ಆಗಿರೋದ್ರಿಂದ ಈವ್ನಿಂಗ್ ಕೂಡ ಅಭಿಷೇಕ ಮಾಡ್ತಾರೆ, ಅದಕ್ಕೆ ಬಳಸಿ ನೀವು ಮಾಡಿದ್ರೆ ಇನ್ನೂ ಒಳ್ಳೆಯದು. ಇಲ್ಲ ಮನೆಯಲ್ಲೇ ಶಿವಲಿಂಗ ಇಟ್ಕೊಂಡು ಅಭಿಷೇಕ ನೀವೇ ಸ್ವತಃ ನಿಮ್ಮ ಕೈಗಳಾರೆ ಮಾಡಿದ್ರೆ ಇನ್ನೂ ಒಳ್ಳೆಯದು. ಅಕ್ಷತೆಯನ್ನು ಸಮರ್ಪಣೆ ಮಾಡಿ ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೆಯದು. ಈ ಅಕ್ಷತೆ ಕಾಳು ಅನ್ನೋದೇ ನಮಗೆ ವೆಲ್ತ್ ಕ್ರಿಯೇಷನ್ ಆಗಿರುತ್ತೆ. ಅಂದರೆ ಅದು ಅಕ್ಕಿಯಿಂದ ಮಾಡಿರೋದು, ಹಸಿ ಅಕ್ಕಿಯಿಂದ ಮಾಡಿರೋದು. ಅಕ್ಕಿನ ತೊಳೆದು ಅದಕ್ಕೆ ತುಪ್ಪ ಅರಿಶಿನ ಬೆರೆಸಿ ಅಕ್ಕಿ ಕಾಳು ಅಕ್ಷತೆ ಕಾಳನ್ನ ಮಾಡ್ತಾರೆ ಅಲ್ವಾ. ಸೊ ಹಾಗಾಗಿ ಈ ಒಂದು ಅಕ್ಕಿಯನ್ನು ನಾವು ಡೊನೇಟ್ ಮಾಡೋದ್ರಿಂದ, ಅಂದರೆ ದೇವರಿಗೆ ಸಮರ್ಪಣೆ ಮಾಡೋದ್ರಿಂದನೂ ಸಹ ನಮ್ಮ ಲೈಫಲ್ಲಿ ಸಂಪೂರ್ಣತ್ವ ಅಂದರೆ ರಿಚ್ನೆಸ್ನ ತರಿಸ್ಕೋಬಹುದು ನಾವು. ವೆಲ್ತ್ ಅನ್ನೋದು ನಮ್ಮ ಕೈಯಲ್ಲೇ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಈ ಒಂದು ಆಬ್ಜೆಕ್ಟ್ಸ್ ಇವೆಲ್ಲ. ಸೊ ಇದನ್ನು ಪ್ರೆಸೆಂಟ್ ಮಾಡಿ. ಜೊತೆಗೆ ದಾನ ಧರ್ಮ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಅದು ಇವತ್ತು ಮಾಡಿದ್ರೆ ಇನ್ನೂ ಒಳ್ಳೆಯದು. ಬೇಕಿದ್ದವರಿಗೆ ಬಟ್ಟೆ, ಆಹಾರ, ನೀಡ್ಫುಲ್ ಇರೋ ಥಿಂಗ್ಸ್ ಏನಿದೆಯೋ ಅದನ್ನು ಇವತ್ತು ಕೊಡ್ಲಿಕ್ಕೆ ಟ್ರೈ ಮಾಡಿ. ಆದಷ್ಟು ಸಾಯಂಕಾಲ ಅಂದರೆ ಈ ಸೋಮವಾರ ಪೂಜೆ ಟೈಮಲ್ಲಿ ಇರ್ತದಲ್ಲ, ಅಂಥ ಟೈಮಲ್ಲಿ ನೀವು ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಯಾರಿಗೆ ಏನು ಬೇಕೋ ಅದು ನಿಮ್ಮ ಬಳಿ ಎಷ್ಟಿದೆಯೋ ಅದರಲ್ಲೇ ದಾನ ಧರ್ಮ ಮಾಡಿ. ಅದಕ್ಕಂತ ವೆಚ್ಚ, ಆಡಂಬರ, ಏನು ಪ್ರಚಾರ ಮಾಡಿ ಇಲ್ಲಿ ದಾನ ಧರ್ಮ ಮಾಡಿ ಅಂತ ನಾನು ಹೇಳ್ತಿಲ್ಲ. ನಿಮ್ಮ ಬಳಿ ಎಷ್ಟಿದೆಯೋ ಅಷ್ಟರಲ್ಲಿ ಟೆನ್ ಪರ್ಸೆಂಟ್ ನೀವು ದಾನ ಮಾಡಿ. ಕನಿಷ್ಠ ಪಕ್ಷ ಇವತ್ತು ದೀಪಾರಾಧನೆ ಒಂದು ದೀಪವನ್ನಾದರೂ ಬೆಳಗಿಬಿಟ್ಟು ಈ ಒಂದು ದಾನ ಧರ್ಮ ಮಾಡಿ, ಅಥವಾ ಜೇನುತುಪ್ಪ ಅಕ್ಷತೆಯಿಂದ ಪೂಜೆಯನ್ನು ಮಾಡಿ. ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನು ನೂರೆಂಟು ಬಾರಿ ಹೇಳ್ಕೊಳ್ಳಿ. ಇವತ್ತು ಇವತ್ತು ಮಾಡೋ ನೀವು ಈ ಒಂದು ಪೂಜೆ ಡೈರೆಕ್ಟ್ ಶಿವನಿಗೆ ಅನುಗ್ರಹರಾಗ್ಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಬೆಳಗ್ಗೆ ಮರ್ತಿರಬಹುದು ಅಥವಾ ಮಿಸ್ ಆಗಿರಬಹುದು, ಈ ಒಂದು ಮಂತೆಲ್ಲ ಮಿಸ್ ಆಗಿರಬಹುದು, ಆದರೆ ಇವತ್ತು ಈವ್ನಿಂಗ್ ಅಂತೂ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ದೀಪಾರಾಧನೆ ಮಾಡಿ ಅಥವಾ ಡೊನೇಟ್ ಮಾಡಿ ಅಥವಾ ಜೇನುತುಪ್ಪ, ಅಕ್ಷತೆ ಕಾಳು, ಇಷ್ಟು ಆಪ್ಷನ್ಸ್ ಇದೆ, ಯೂಸ್ ಮಾಡ್ಕೊಳ್ಳಿ. ಈ ಸೋಮವಾರನ ವಿಶೇಷವಾಗಿ ನಿಮ್ಮ ಅದೃಷ್ಟದ ಸೋಮವಾರವಾಗಿ ಪರಿವರ್ತನೆ ಮಾಡಿಸ್ಕೊಳ್ಳಿ. Thank you, thank you for watching.